ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಬಂಡಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಇಂದು ನಮ್ಮ News forty India in survey, Connect India ಮತ್ತು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕ್ ವತಿಯಿಂದ ಚುನಾವಣಾ ಗ್ರೌಂಡ್ ರಿಪೋರ್ಟ್ ನಡೀತಾ ಇದೆ. ಈ ಚುನಾವಣಾ ಗ್ರೌಂಡ್ ರಿಪೋರ್ಟ್ನಲ್ಲಿ ಬಂಡಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀಮತಿ ಶಶಿಕಲಾ ದಮ್ಮೂರವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿದ್ದಾರೆ. ಈ ಸಂದರ್ಶನದಲ್ಲಿ ಅವರು ಮಾಡಿರುವಂತಹ ಡೆವಲಪ್ಮೆಂಟ್ ವಿಷಯಗಳ ಬಗ್ಗೆ, ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಅನ್ನು ಮಾಡಿದ್ದಾರೆ ಅನ್ನೋದನ್ನ ಅವರಿಂದಲೇ ಕೇಳಿ ತಿಳಿದುಕೊಂಡು ಬನ್ನಿ. ಅಮ್ಮ ನಮಸ್ತೆ.
ಹ್ಞೂ.
ಅಮ್ಮ, ನಮ್ಮ ನಿಮ್ಮ ಮಾತು ಚಾಲೂ ಮಾಡೋದಕ್ಕೆ ಮುಂಚೆ ಅಮ್ಮ ತಮ್ಮ ಕಿರು ಪರಿಚಯ. ಅಮ್ಮ, ತಮ್ಮ ಹೆಸರು, ತಮ್ಮದು ಯಾವ ಊರು, ತಾವು ಯಾವ ಗ್ರಾಮ ಪಂಚಾಯತಿ ಸದಸ್ಯರ?
ನಮ್ಮ ಹೆಸರು ಶಶಿಕಲಾ, ನಮ್ಮ ಮನೆಯವ್ರ ಹೆಸರು ದೇವಪ್ಪ, ನಮ್ಮ ಅಡ್ರೆಸ್ಸು ದಮ್ಮೂರು.
ಹ್ಮ್.
ನಾವು ಬಂಡಿ ಗ್ರಾಮ ಪಂಚಾಯತಿ
ಬಂಡಿ ಗ್ರಾಮ ಪಂಚಾಯತಿ ಸದಸ್ಯರು.
ಸದಸ್ಯರು.
ಸರಿ ಅಮ್ಮ, ಈಗ ನೀವು ನಮ್ಮ ಜೊತೆ ನೀವು ಮಾತಾಡ್ತಾರೆ, ಯಾರು ಮಾತಾಡ್ತಾರೆ?
ನಮ್ಮ ಮನೆಯವ್ರು ಮಾತಾಡ್ತಾರೆ.
ತಮ್ಮ ಮನೆಯವರು ಮಾತಾಡ್ತಾರೆ. ಸರಿ. ತಮ್ಮ ಸರ್, ತಮ್ಮ ಕಿರು ಪರಿಚಯ.
ಕಿರುಪರಿಚಯ ಸರ, ನಮ್ದು ಬಸಾಪುರ ಸರ್.
ಸರ್, ತಮ್ಮ ಹೆಸರು,
ಹ್ಮ್.
ಆ, ತಮ್ಮ ಯಾವ ಊರು, ತಾವೇ ಮಾತಾಡ್ತಾರೆ.
ನಮ್ಮ ಹೆಸರು ದೇವಪ್ಪ ಯಮನಪ್ಪ ದಮ್ಮೂರ್ ಅಂತ ಸರ್. ಆ, ದೇವಪ್ಪ ಯಮನಪ್ಪ ದಮ್ಮೂರ್ ಸರ್, ಊರು ಬಸಾಪುರ.
ತಾವು ತಮ್ಮ ಧರ್ಮ ಪತ್ನಿಯವರು ಬಂಡಿ ಗ್ರಾಮ ಪಂಚಾಯತಿ ಸದಸ್ಯರು.
ಸದಸ್ಯರು ಸರ್, ಸದಸ್ಯರು.
ಸರಿ, ಸರ್, ತಾವು ಎಷ್ಟು ವರ್ಷದಿಂದ ರಾಜಕೀಯ, ತಾವು ಎಲ್ಲಿಂದ ಹೇಗೆ ಸರ್ ತಮ್ಮ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿದ್ರು?
ಸರ, ನಮ್ದು ಏನಂದ್ರ ಈ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆತ್ರಿ ಈಗ.
ಹ್ಮ್ ಹ್ಮ್.
ಇಪ್ಪತ್ತೈದು ವರ್ಷ ಆಗೈತ್ರಿ ಈಗ.
ಓಕೆ.
ಆ ನಮಗ ಆಗ ನಾವು ರೈತಕ್ಕಿ ಇದ್ರಾಗ ಪಳಗಿದ್ರಿ ನಾವು.
ಹ್ಮ್
ಪಳಗಿದಾಗ ನಮಗ ಎಲ್ಲ ಒಂದು ಮಂದಿ ಕೂಡಿ, ಇಲ್ಲ ಇದನ್ನ ನೀವು ಸ್ವಲ್ಪ ಇದನ್ನ ಮಾಡ್ರಿ, ನೀವು ಸದಸ್ಯರಾಗ್ರಿ, ಮೆಂಬರ್ ಆಗ್ರಿ ಅಂತೇಳಿ ನಮ್ಗೆಲ್ಲ ಸ್ವಲ್ಪ ಸಪೋರ್ಟ್ ಕೊಟ್ರಿ.
ಹ್ಮ್
ಸಪೋರ್ಟ್ ಊರನ್ನ ಹೊರಗಿನ ಜನನ ಕೊಟ್ರು, ಊರನ್ನ ಜನನ ಕೊಟ್ರು. ಹಂಗಾಗಿ ನಾವು ಮನಸ್ಸು ಮಾಡಿ ಇದನ್ನ ಮಾಡಿದ್ರಿ, ಸದಸ್ಯರನ್ನ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ಏನ್ರಿ ಈಗ ಮತ್ತೆ ಅವರೆಲ್ಲ ದೊಡ್ಡರ ಕೂಡ ಆಡ್ತಿದ್ವಲ್ಲ, ಹಂಗ ಹೋಗೋದು ಬರೋದು ಆಗ ಸಾಗ್ ಒಳಗಿಂದ ಮತ್ತೆ ಇತ್ತಾಗೆಲ್ಲ ನೀವು ಒಂದು ಸದಸ್ಯರಾಗಕ್ಕ ಚಲೋ ಐತಿ ಅಂತೇಳಿ ಅಂದ್ಕಾಸಿ ಅವ್ರು ಸಪೋರ್ಟ್ ಕೊಟ್ರು ಸರ್. ಆ ಜನಸೇವೆಯಿಂದನ ಸದಸ್ಯರು ಮಾಡಿದ್ರು ಸರ್.
ಜನರಿಂದ ತಾವೀಗ ಸದಸ್ಯರಾಗಿ ಆಯ್ಕೆಯಾಗಿ.
ಸ ಆಗಿದೆ ಸರ್.
ಸರಿ ಸರ್. ಸರ್, ಈಗ ತಾವು ಆ, ಪಂಚಾಯತಿ ಚುನಾವಣೆ ನಿಲ್ಲೋಕ್ಕಿಂತ ಮುಂಚೆ ಅದೇ ಪ್ರಚಾರ ಸಮಯದಲ್ಲಿ ತಾವು ಜನರಿಗೆ ಭರವಸೆ ಕೊಟ್ರಿ.
ಹ್ಞೂ.
ಸರ್, ಯಾವ ರೀತಿ ಭರವಸೆಯನ್ನು ತಾವು ಜನರಿಗೆ ಕೊಟ್ಟಿದ್ರಿ ಸರ್?
ನಾವು ಯಾವ ರೀತಿ ಊರಿಗೆ ಏನಪ್ಪಾ ನಾವು ಜನಸೇವೆ ಮಾಡ್ತೀವಿ, ಜನಸೇವೆ ಮಾಡ್ತೀವಿ, ಆ ನಂತರ ಏನು ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತ ಆ ಅಭಿವೃದ್ಧಿ ಕೊಟ್ಟಿದ್ವಿ ಸರ್.
ಭರವಸೆಯನ್ನು ಕೂಡ ಅಭಿವೃದ್ಧಿ ಕೆಲಸ ಮಾಡ್ತಿದ್ದು ಭರವಸೆ ಕೊಟ್ಟಿದ್ರು ಸರ್.
ಭರವಸೆ.
ಆ ಭರವಸೆ.
ಹ್ಞೂ.
ತಾವು ಎಷ್ಟು ಪರ್ಸೆಂಟ್ ಈಗ ಕೆಲಸ ಮಾಡಿದ್ದಾರೆ ಸರ್?
ಕೆಲಸ ಸರ ನಾವೀಗ ಇದನ್ನ ಈ ಮನಿ ಎಲ್ಲ ಜನತಾ ಮನಿ ಏನದಾವಲ್ಲ ಸರ, ಎಲ್ಲ ಅಲ್ಲೆಲ್ಲ ಇವರು ಶಾಸಕರನ್ನ ಕೇಳ್ಕೊಂಡು ಶಾಸಕರಲ್ಲಿದ್ದ ಪಂಚಾಯತಿಗೆ ಶಾಸಕರಲ್ಲಿದ್ದ ಪಂಚಾಯತಿಗೆ ಏನ್ ಮಾಡ್ತಾರೆ ಸರ್. ಅಲ್ಲಿದ್ದನ ಮತ್ತೆ ಅವೆಲ್ಲ ನಾವೆಲ್ಲ ಯಾರು ಬಡವರು ಬಗ್ರು ಅಂತ ಕಾಸ ನೋಡ್ ಕಾಸ ಅವ್ರಿಗೆಲ್ಲ ಮನಿ ಜಗ್ಗು ಮನಿಯನ್ನು ಸ ನಿಮ್ಗೂ ಅನುಕೂಲ ಮಾಡಿಕೊಟ್ಟಿವ್ರಿ ಏನ್ರಿ.
ಈಗ
ಆ- ಆ ನಂತರ ಮತ್ತೆ ಶಾಸಕರಿಗೆ ನಾವು ಏನು ಸಪೋರ್ಟ್ ಕೊಟ್ಟು ಸರ್, ಸಪೋರ್ಟ್ ಕೊಟ್ಟ ನಂತರ ಊರ ಅಭಿವೃದ್ಧಿನೂ ಒಳ್ಳೆ ಚಲೋ ಅಭಿವೃದ್ಧಿ ಮಾಡ್ಯಾರ ಸರ್.
ಶಾಸಕರು ಕೂಡ ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡ್ತಾರೆ.
ಮಾಡ್ಸೀವಿ ಸರ್.
ಸರಿ ಸರ್. ಸರ್, ಈಗ ತಮ್ಮಲ್ಲಿ ಆ, ತಮ್ಮ ಊರಲ್ಲಿ ಬಸಾಪುರ ಸರ್ ಕುಡಿಯುವ ನೀರಿನ ವ್ಯವಸ್ಥೆ, ಬಳಸುವ ನೀರಿನ ವ್ಯವಸ್ಥೆ ಯಾವ ರೀತಿ ಇದೆ ಸರ್? ಈ ನೀರಿನ ವ್ಯವಸ್ಥೆ?
ಈ ನೀರಿನ ವ್ಯವಸ್ಥೆ ಚಲೋ ಐತಿ ಸರ್. ಈಗೇನ್ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲಿ ಬೋರ್ವೆಲ್ ಅದ ಸರ್. ಇಲ್ಲಿ ಊರಾಗ ಆ ಕಡೆ ಊರ ಮುಂದ್ಗಡೆ ಒಂದು ಎರಡು ಅದಾವ, ಇಲ್ಲಿ ಈಚೆ ಕಡೆ ಒಂದ್ ಎರಡು ಮೂರು ಅದಾವ್ರಿ. ಮತ್ತೆ ಇದು ಹೆಚ್ಚಾಗಿ ಅದು ಇದು ಜೆ ಜಿ ಎಂ ಅಂತ ಹೇಳ್ರಿ, ಅದನ್ನು ಪೈಪ್ಲೈನ್ ಮಾಡ್ಯಾರ ಸರ್. ಒಟ್ಟ ನೀರಿನ ಕೊರತೆ ಏನಿಲ್ರಿ ಸರ್ ನಮ್ಮಲ್ಲಿ, ಕೊರತೆ ಏನಿಲ್ಲ ಸರ್ ನೀರಿನ ಕೊರತೆ.
ಈ ತಮ್ಮಲ್ಲಿ ನೀರಿನ ಕೊರತೆ ಯಾವ ತರ? ಸರಿ ಸರ್. ಸರ್, ಈಗ ತಮ್ಮಲ್ಲಿ ಶಿಕ್ಷಣ ವ್ಯವಸ್ಥೆ ಯಾವ ತರ ಇದೆ?
ಶಿಕ್ಷಣನೂ ಚಲೋ ಐತಿ ಸರ್. ಇಲ್ಲಿ ಪ್ರತಿ ಇದು ಎಂಟನೇ ಕ್ಲಾಸ್ ಅಂತಾನೆ ಐತ್ರಿ, ಪ್ರಾಥಮಿಕ ಕನ್ನಡ ಶಾಲೆ ಅಂತೇಳಿ ಎಂಟನೇ ಕ್ಲಾಸ್ ಅಂತಾನೆ ಐತ್ರಿ. ಎಂಟನೇ ಕ್ಲಾಸ್ ಎಂಟನೇ ಕ್ಲಾಸ್ ದಾಟಿಂದ ಒಂಬತ್ತನೇ ಕ್ಲಾಸಿಗೆ ಇಲ್ಲಿ ಮುಂದೆ ಬೋರ್ಟಿಗೆ ಅಂತ ಐತ್ರಿ, ಆ ಬೋರ್ಟಿಗೆ ಹೋಗ್ಕ ಹೈಸ್ಕೂಲ್ ಐತ್ರಿ.
ಆಲ್ರೆಡಿ ಹೈಸ್ಕೂಲ್ ಇದೆ. ಸರಿ ಸರ್. ಸರ್, ಈಗ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಮ್ಮ ಊರಲ್ಲಿ ಬಸಾಪುರ ಗ್ರಾಮದಲ್ಲಿ ಸರ್ ಅಂಗನವಾಡಿ ಅಂಗನವಾಡಿ ಎಷ್ಟಿದೆ ಸರ್ ಇಲ್ಲಿ?
ಹ್ಮ್ ನೋಡಿ ಒಂದೈತಿ ಸರ್, ಒಂದೈತಿ.
ಒಂದು ಅಂಗನವಾಡಿ ಇದೆ ಸರ್. ಅಲ್ಲಿ ಮಕ್ಕಳ ವ್ಯವಸ್ಥೆ, ಅಲ್ಲಿ ಇರುವಂತಹ ಬಲ ಆಹಾರ ಪದ್ಧತಿ ಯಾವ ತರ ಇದೆ ಸರ್?
ಚಲೋ ಕೊಡ್ತಾರೆ ಸರ್, ಚಲೋ ಪ- ಕೊಡ್ತಾರೆ, ಹಂಗೇನಿದಿಲ್ರಿ. ಎಲ್ಲ ಮನೆ ಮನೆಗೆಲ್ಲ ಕರಿತಾರ, ಕರೆದ ಕಾಸೆ ಹಿಂಗೈತಿ ಹಿಂಗ ಮಕ್ಕಳಿಗೆ ಫುಡ್ ಬಂದೈತಿ, ವ್ಯವಸ್ಥೆ ಬಂದೈತಿ ಬರ್ರಿ ಅಂತೇಳಿ ಎಲ್ಲ ಎಲ್ಲ ಹೆಣ್ಮಕ್ಳು ಬಂದು ಕರೆದ ಕಾಸೆ ಕರ್ಕೊಂಡೋಗಿ ವ್ಯವಸ್ಥೆ ಚಲೋ ಇಟ್ಕೊಂತಾರೆ ಸರ್.
ಅದು ಕೂಡ ವ್ಯವಸ್ಥೆ ಕೂಡ ಸರಿ ಸರ್.
ಚಲೋ ಐತಿ ಸರ್, ಅದು ಕೂಡ ಚಲೋ.
ಸರ್, ಈಗ ತಾವು ಕೂಡ ಒಂದು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಸದಸ್ಯ.
ಹಾಂ ಸರ್.
ಸರ್, ಈಗ ಕಾ- ಕಾಂಗ್ರೆಸ್ ಸರ್ಕಾರದಿಂದ ಈಗ ಕರ್ನಾಟಕದಲ್ಲಿ ಪಂಚ ಗ್ಯಾರಂಟಿ ಯೋಜನೆ ಅಂತ ಕೊಟ್ಟಿದ್ದಾರೆ ಸರ್.
ಹ್ಮ್
ಈ ಪಂಚ ಗ್ಯಾರಂಟಿ ಯೋಜನೆಯಿಂದ ಸರ್ ಜನರಿಗೆ ಯಾವ ತರ ಅನುಕೂಲ ಆಗ್ತಾ ಇದೆ?
ಅನುಕೂಲ ಏನು ಜಗ್ಗಿ ಐತಿ ಬಿಡ್ರಿ ಸರ್. ಏನ್ರಿ ಬಾಳ ಅನುಕೂಲ ಮಾಡ್ಯಾರ ಈಗ ಮೊದ್ಲಕ್ಕೆ ಈಗ ಏನಂದ್ರ ಬಾಳ ಅನುಕೂಲ ಮಾಡ್ಯಾರ. ಎಲ್ಲ ಕರೆಂಟಿಂದು ಫ್ರೀ ಮಾಡ್ಯಾರ ಸರ್. ಈ ಕ ಮನಿ ಬಿಲ್ ಕರೆಂಟ್ ಅಂತೇಳಿ, ಮತ್ತೆ ಹೆಣ್ಮಕ್ಳಿಗೆಲ್ಲ ಆಧಾರ್ ಕಾರ್ಡಿನ ಮೇಲೆ ಎಲ್ಲ ಸ್ಟೋರು ದೇವಸ್ಥಾನ ಅವನ್ನೆಲ್ಲ ನೋಡ್ಕೊಂಡ್ ಬರ್ತಾರ ಏನ್ರಿ. ಆ ಸ್ಟೋರು ದೇವಸ್ಥಾನ ಎಲ್ಲ ನೋಡ್ಕೊಂಡ್ ಬರ್ತಾರ. ಮತ್ತೆ ಆ ನಂತರ ಇವು ಗೃಹಲಕ್ಷ್ಮಿ ಅಂತೇಳಿ ಸರ್, ಅದನ್ನ ತಿಂಗಳಿಗೆ ಎರಡು ಸಾವಿರ ಆಗ್ತದೆ ಅಂತ ಹೇಳ್ತಾರ. ಅವ್ರ ಡಾಕ್ಯುಮೆಂಟ್ಸ್ ಕರೆಕ್ಟ್ ಕೊಟ್ಟರಿಗೆ ತಲುಪೇವ್ ಸರ್. ಡಾಕ್ಯುಮೆಂಟ್ಸ್ ಕರೆಕ್ಟ್ ಕೊಡ್ಲಾರ್ದವ್ರಿಗೆ ಅಷ್ಟ ಸ್ವಲ್ಪ ಹಾ ಪೆಂಡಿಂಗ್ ಅದ ಸರ್.
ಸ್ವಲ್ಪ ಪೆಂಡಿಂಗ್. ಸರಿ ಸರ್. ಸರ್, ಇವಾಗ ಹಣದ ಬಗ್ಗೆ ಮಾತಾಡ್ತಾ ಇದ್ದೀವಿ ಸರ್. ಈಗ ತಾವು ಮತ್ತೆ ನೆಕ್ಸ್ಟ್ ಮತ್ತೆ ತಮ್ಮದು ಗ್ರಾಮ ಪಂಚಾಯತ್ ಚುನಾವಣೆ ಬಂತು, ಮತ್ತೆ ಅಕ್ಟೋಬರ್ಗೆ ತಮ್ಮ ಅವಧಿ ಮುಗೀತು, ಮತ್ತೆ ನವೆಂಬರ್ ಮತ್ತು ಡಿಸೆಂಬರ್ ಚುನಾವಣೆ ಸರ್.
ಹ್ಞೂ ಹ್ಞೂ
ಈ ಚುನಾವಣೆ ಮತ್ತೆ ತಾವು ಇನ್ನು ಸ್ಪರ್ಧೆ ಮಾಡ್ಬೋದು ಸರ್ ತಾವು?
ಅದು ಜನರ ಮೇಲೆ ಡಿಪೆಂಡ್ ಸರ್. ಜನರು ಏನ ಎಲ್ಲಾ ಜನರು ಕೂಡಿ ಈಗ ಆ, ಈಗ ಎಂತ ನಾವು ಒಳ್ಳೇದ್ ಮಾಡಿವಿ ಅಂದ್ರೂ ಕೂಡ ಕೆಲವೊಬ್ರಿಗೆ ಬೇಕಾಗಿರ್ತೀವಿ, ಕೆಲವೊಬ್ರಿಗೆ ಇದಾಗಿರ್ತೀವಿ. ಜನರು ಏನ ಜನರು ಒತ್ತಾಯ ಪೂರ್ವ ಯಾಕಂದಕಪ್ಪ ನಿಮ್ಮಿಂದ ಊರಿಗಿನೂ ಒಳ್ಳೇದಾಗೈತಿ, ನೀವು ಇದನ್ ಮಾಡ್ರಿ ಅಂತಂದ್ರ ನಾವು ಹೇಳಿಲ್ರಿ ಸರ್. ಆ ನಾವು ದೇವ್ರು ಇದನ್ನ ಕೇಳ್ಕೊಂಡು ನಾವು ಇದನ್ ಮಾಡ್ತೇವೆ ಅಂತ.
ಹ್ಮ್. ಜನರ ಅಭಿಪ್ರಾಯ ಮೇರೆಗೆ ತಾವು ಈಗ ತಮ್ಮ ನಿರ್ಣಯ ತಾವು ಹೇಳ್ತಾ ಇದ್ದೀರಿ.
ಹ್ಞೂ ಹ್ಞೂ ರೀ.
ಸರಿ ಸರ್, ಈಗ ಕೊನೆಯದಾಗಿ ಸರ್, ಜನ ನೀವು ಈಗ ಹಾಕಿರುವಂತ ಓಟ್ ಸರ್, ಜನ ನಿಮಗೆ ತಮ್ಮ ಓಟ್ ಹಾಕಿ ಹಾಕ್ಕೊಟ್ಟಿದ್ದಾರೆ ಸರ್.
ಹ್ಮ್
ಈಗ ಮತ ನೀಡಿದ ಜನರಿಗೆ ಮತ್ತು ತಮ್ಮ ಪಕ್ಷದ ಹೈಕಮಾಂಡ್ ಸರ್, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮತ್ತೇನು ಸರ್?
ಸರ್, ಜನ ನಿಮಗೆ ಓಟ್ ಹಾಕಿ ಆರಿಸ್ಕೊಟ್ರು ಸರ್, ಆ ಓ ಆ ಓಟ್ ಹಾಕಿ ಆರಿಸಿಕೊಟ್ಟಂತ ಜನರಿಗೆ ಮತ್ತು ಈ ತಮ್ಮ ಈಗ ತಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಸರ್, ತಾವು ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಞೂ ರೀ. ಹ್ಮ್ ನಾವು ಹೈಕಮಾಂಡ್ ಒಳ್ಳೆ ರೀತಿ ಅನುಕೂಲ ಮಾಡೈತಿ. ನಾವು ಮುಂದಾದ್ರೂ ಈ ಹೈಕಮಾಂಡ್ ನಮ್ಗೆ ಒಳ್ಳೆ ರೀತಿ ಅನುಕೂಲ ಮಾಡೈತಿ, ಮುಂದೆ ಅದಕ್ಕೆ ಹಾಕ್ರಿ ಅಂತ ಸಪೋರ್ಟ್ ಕೊಡ್ತೇವೆ.
Yes, sir. ತಮಗೆ ಓಟ್ ಹಾಕಿದ ಜನರಿಗೆ ತಾನು ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಜನರಿಗೆ ಮುಂದೆ ನಿಮ್ಗೆ ಏನಾರ ಅಭಿವೃದ್ಧಿ ಬೇಕಪ್ಪ ಅಂತಂದ್ರ ಏನ್ ಅಭಿವೃದ್ಧಿ, ಈ ಒಂದು ರಸ್ತದಲ್ರಿ, ಕುಡಿಯೋ ನೀರಿಂದ ಅಲ್ಲಿ, ಮನೆ ವ್ಯವಸ್ಥೆ ಅಲ್ಲಿ, ಆ ನಂತರ ಮುಂದೆ ಏನೋ ಒಂದು ದೇವ್ರ ಕೆಲಸ ಅಲ್ಲಿ, ಇದನ್ನೆಲ್ಲ ಮುಂದೆ ಅಭಿವೃದ್ಧಿ ಮಾಡ್ತೀವಿ ಅಂತ ಆಶ್ವಾಸನೆ.
ಸರಿ ಸರ್, ಇಲ್ಲಿವರೆಗೆ ತಮ್ಮ ಅಮೂಲ್ಯ ಸಮಯ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದ ಸರ್. ನಮಸ್ಕಾರ.
ನಮಸ್ಕಾರ.
Thank you.